ಇಂದಿನ ಕಾರ್ಯಕರ್ತರ ಸಭೆಗೆ ಆಗಮಿಸ್ತಕ್ಕಂತ ಇನ್ನೋರ್ವ ಮುಖಂಡರಾಗಿರ್ತಕ್ಕಂಥ ಮೂಲಕ ಕಾರ್ಯಕ್ರಮದ ಉದ್ಘಾಟನಾ ನೆರವೇರ್ತದೆ. ತಾವೆಲ್ಲ ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ನಾವೆಲ್ಲರೂ ಕೂಡ ಆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ದಯವಿಟ್ಟು ಆ, ಸಭಾಂಗಣದ ಹೊರಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಸಭಾಂಗಣದ ಒಳಗ.
ಈ ಸಭೆಯ ಸಮಾರಂಭದ ಮುಖ್ಯ ಅತಿಥಿಗಳು ಹಾಗೂ ಮಾಜಿ ಕರ್ನಾಟಕ ರಾಜ್ಯ ದರ್ಯಪ್ಪ ಟಕ್ಕಣ್ಣವರವರೇ ಹಾಗೂ ದಾದಾ ಪಾಟೀಲ್ರೇ, ಅಪ್ಪಸಾಬ್ ಔತಡೆ ಅವರೇ, ರಾವ್ಸಾಬ್ ಪಾಟೀಲ್ರೇ, ಗಿರೀಶ್ ಬಸರ್ಗಿ ಅವರೇ, ನಮ್ಮ ಮಂಡಳದ ಅಧ್ಯಕ್ಷರಾದ ರವಿ ಸಂಕ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ ಹಾಗೂ ಕಾರ್ಯಕರ್ತರೇ, ಪತ್ರಿಕಾ ಮೀಡಿಯಾ ಮಾಧ್ಯಮದ ಮಿತ್ರರೇ.
ನಮ್ಗೆ ಯಾಕೆ ಬಂದಪ್ಪ, ಎದಕ್ಕೆ ಬಂದು ನಾವು ಎದಕ್ಕೆ ಬಂದು ನಾವೀಗ ಉದಾಹರಣೆಗೆ ಸಿದ್ದಪ್ಪ ಸ್ಟಾರ್ಟ್ ಮಾಡಿದ, ಅದಕ್ಕೆ ಮಹೇಶು ಉಗ್ರಾಗಿ ಮಾತಾಡ್ರು. ಕ್ಲಿಯರ್ ಹೇಳ್ತಾನ, ಮಹೇಶ್ ಕುಮಟು ಹತ್ತು ನಿಲ್ಸೋದು ಫೈನಲ್ ಮಾಡಿದ ನಾವು. ಮಹೇಶ್ ನಿಲ್ಸೋದು ಫೈನಲ್. ಕಾಗವಾಡ ಶ್ರೀನಿವಾಸ್ ಪಾಟೀಲ್ ಎರಡು ಎರಡು ಎಲೆಕ್ಷನ್ ಮಾಡಿದ್ರು ನಾವು. ಅದು ಬೇಕಾದಾಗಲ್ಲ, ಅದು ಸೋಲಿ ಗೆದಿಲಿ ಬೇಕಾದಾಗಲ್ಲ. ಯಾಕಂದ್ರೆ ನಮ್ಮ ಎಲೆಕ್ಷನ್ ಮುಂದಿನ ಎಲೆಕ್ಷನ್ ಕಾರ್ಯಕರ್ತ ವಿಶ್ವಾಸ ಇರ್ಬೇಕು. ಏನಪ್ಪ ಅವ್ರು ನಾಳೆ ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಮ್ಮನ್ನು ಕೈ ಬಿಡೋದು, ನಾವು ಬೂತ್ ಏಜೆಂಟ್ಸ್ ಹೆಂಗೆ ನಮಗೆ ಯಾಕೆ ಹೇಳ್ತಂದು ಈ ಮಾತ. ಮೊನ್ನೆ ಬೈಲಹೊಂಗಲದ ಸನ್ಮಾನ್ಯ ಇಲ್ಲಿ ಶಾಸಕರ ಸುಪುತ್ರ ಭಾಷೆ ಮಾಡಿ ಬಂದ, ನಾನು ಜಿಗ್ ಜಿಗ್ ಭಾಷೆ ಮಾಡಿ ಬಂದ ಅಲ್ಲಿ ನಮ್ಮ ಕಣ್ಣನ ಪರವಾಗಿ, ನಮ್ಮ ಕಣ್ಣನ ಪರವಾಗಿ ಅಂದ್ರೆ ನಾವು ಮಾಡೋದಲ್ಲ ಕಣ್ಣನ ಪರವಾಗಿ. ಅಪ್ಪ ಹೋಗಿ ನಂಗುರ್ದು ಮೀಟಿಂಗ್ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದಾಗ್ಬೇಕಂತ ಭಾಷೆ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದೇ ಮಾಡ್ಬೇಕಂತ ಕಣ್ಣೀರು ಮಾಡ್ದೆ ಮೀಟಿಂಗ್ ಮಾಡ್ತಾನೆ. ನಾವು ಜಾರಕಿಹೊಳಿ ಅಧ್ಯಕ್ಷ ಆಗಂಗಿಲ್ಲ, ಲಿಂಗ ಮುಂದಿನ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಲಿಂಗಾಯತರ ಹಾಕೋಣ. ಲಿಂಗಾಯತ ವಿರೋಧ ಹೆಂಗೆ ಜಾರಕಿಹೊಳಿ ಹಾಕು? ನಾವು ನಾವು ಜಾರಕಿಹೊಳಿ ಹಾಕು ಅಂದ್ರೆ ಲಿಂಗಾಯತ ವಿರುದ್ಧ, ಮುಂದೆ ಅಧ್ಯಕ್ಷ ಲಿಂಗಾಯತರ ಹಾಕೋಣ ಬರ್ದು ಬಿಡುದನ್ನ. ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಮುಂದಿನ ಅಧ್ಯಕ್ಷ ಲಿಂಗಾಯತರಾವ್, ಲಿಂಗಾಯತ ವಿರೋಧ ಜಾರಕಿಹೊಳಿ ಹೆಂಗೆ ಹಾಕೋಪ್ಪ ನಾವ? ಇನ್ನು ನನ್ನ ಮಗನ ಮಾಡ್ತನು, ನಾವು ಹಳ್ಯಾಣ ಮಾಡ್ತಂದ್ರೆ ವಿರೋಧ ಆಗ್ಬೋದು. ಇಂಥ ಸ್ವಾರ್ಥಿಗಳದವರು ಇವ್ರು ನಂಬೇಡ್ರಿ. ಇಲೆಕ್ಷನ್ ಬಂದಾಗ ಜಾತಿ ಓಟ್ ಹಾಕಲ್ಲ ಮುಗೀತು. ಅಣ್ಣ ತಮ್ಮ ಲೂಟ್ ಮಾಡ್ದ ಗಾಡಿ ಗಾಡಿ ದೊಡ್ಡ ಗಾಡಿ ತೊಗೊಂಡಿರ್ತಾನೆ, ನಮ್ಮ ಉಪಕಾರ ಅದು. ಮಹೇಶ್ ನಾನು ದೊಡ್ಡ ಗಾಡಿ ತೊಗೊಂಡಿರ್ತಲ್ಲ, ನಮ್ದು ಉಪಕಾರ ಅದು. ಅದಕ್ಕೆ ಹೇಳ್ತಲ್ಲ, ಈ ಎರಡೂ candidate D C bank election ಮಾಡೋನು, ಸೋಲಿ ಗೆದಿಲಿ ಎಲೆಕ್ಷನ್ ಮಾಡೋನು. ಆ ಮುಂದಿನ ದಿನದಾಗ.